ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ಬೆಳಗ್ಗೆ ಒಂದು 10 ಗಂಟೆ 20 ನಿಮಿಷ ಆಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಕೆಲಸ ಅಂದರೆ, ತೊಂಡೆಕಾಯಿನ ಇವತ್ತು ಮೊದಲನೇದಾಗಿ ಶಾಂಪಲ್ನ ಕಟ್ ಮಾಡ್ತಾ ಇದ್ದೀವಿ. ಕಟ್ ಮಾಡ್ತಾ ಇಲ್ಲ, ಕೀಳ್ತಾ ಇದ್ದೀವಿ. ಅದನ್ನು ಬಿಡಿಸೋದೇನಿದ್ರು ಅದನ್ನು ಬಿಡಿಸ್ತಾ ಇದ್ದೀವಿ. ಏನಂದರೆ ಊರಲ್ಲಿ ನಾನು ಕೂಡ ಇರಲಿಲ್ಲ, ಆ ಒಂದು ಕೆಲಸ ತೋರ್ಸೋಣ ಅಂದರೆ ಬೇರೆ ಕಡೆ ಕಾರಣಾಂತರಗಳಿಂದ ಬೇರೆ ಊರ ಕಡೆ ಹೋಗಿದ್ದೆ. ಹಾಗಾಗಿ ಬರೋದು ಇಷ್ಟೊತ್ತಾಯಿತು. ನಿನ್ನೆ ಸಂಜೆ ಹೋದವನು ಇವಾಗ ತಾನೇ ಎಂಟ್ರಿ ಕೊಟ್ಟಿದ್ದೀನಿ ಮತ್ತೆ ತೋಟ ಕಡೆ. ಏನಂದರೆ ತೊಂಡೆಕಾಯಿನ ಬಿಡಿಸಿದ್ದಾರೆ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಕೂಡ ಬಿಡಿಸಿ ಮೂಟೆ ಎಲ್ಲ ರೆಡಿ ಮಾಡಿಕ್ಕಿದ್ದಾರೆ. ಗಾಡಿಗಳು ಬೇರೆ ನಮ್ಮ ತೋಟ ಕಡೆ ಬರೋದಿಲ್ಲ. ಯಾಕಂತ ನಿಮಗೆ ಆಲ್ಮೋಸ್ಟ್ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕಂತ ಹೇಳಿದ್ರೆ ಅಂಥ ಒಂದು NH4 road ನಮ್ಮದು ಆಲ್ಮೋಸ್ಟ್ ಆಲು. ಅದಕ್ಕೋಸ್ಕರ ಈ ಒಂದು ಹೈವೇ ರೋಡಲ್ಲಿ ಬರೋದಿಲ್ಲ. ಹಾಗಾಗಿ ಬೈಕಲ್ಲಿ ಸಾಗಾಣಿಕೆ ಮಾಡಬೇಕು. ಓಕೆ, ಬೈಕಲ್ಲಿ ಸಾಗಾಣಿಕೆ ಮಾಡಬೇಕು. ಇನ್ನು ಟೈಮ್ ಬಂದು ಬೆಜ್ಜಾನಿದೆ, ಸುಮಾರು ಒಂದು 10:15. ಗಾಡಿಗಳೆಲ್ಲ ಪಾಸ್ ಆಗೋದು ಆಲ್ಮೋಸ್ಟ್ ಆಲು ಸುಮಾರು ಒಂದು 2:30 3 ಗಂಟೆ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಸಾಗಿಸೋಣ, ಹಾಗೆ ವ್ಲಾಗು ಕೂಡ ಮಾಡೋಣ ಅನಿಸ್ತಾ ಅದಕ್ಕೋಸ್ಕರ ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಇಷ್ಟು ಜನ ಲೈಕ್ ಮಾಡಿದ್ದಾರೆ ಅಂತ ಒಂದು ಆಸಕ್ತಿಗೆ ಇನ್ನೊಂದಷ್ಟು ವೀಡಿಯೋಗಳು ನಾವು ಮಾಡ್ತೀವಿ. ಓಕೆ, ಏನಪ್ಪ ಅಂದರೆ ತೊಂಡೆಕಾಯಿನೇನೋ ಕಿತ್ತಿದ್ದೀವಿ, ಅದನ್ನು ಸಾಗಾಣಿಕೆ ಮಾಡಬೇಕು. ಇನ್ನು ಎಷ್ಟು ಬುಟ್ಟೆ ಕಿತ್ತಿದ್ದಾರೆ, ಒಂದು ಕುರ್ರೆನೋ ಕಿತ್ತಿದ್ದೀವಿ ಅಂತ ಹೇಳಿದ್ರು. ಇನ್ನು ಅದನ್ನು ಗಾಡಿ ಮೇಲೆ ಹಾಕೊಂಡು ಗಾಡಿಗೆ ಡೆಲಿವರಿ ಕೊಡಬೇಕು. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಇನ್ನು ನಮ್ಮ ತೊಂಡೆಕಾಯಿ ತೋಟ ಬಂದು ಆ ಕಡೆ ಇದೆ, ಮೇಲ್ಗಡೆ ಅಲ್ಲಿಗೋಗ್ಬೇಕು. ಹಾಗೆ ಏನಂತ ಹೇಳಿದ್ರೆ, ಮೊನ್ನೆ ಇದೇ ತೊಂಡೆಕಾಯ್ದು ಒಂದು ವ್ಲಾಗ್ ಮಾಡಿದ್ದೆ ಆಲ್ಮೋಸ್ಟ್ ಆಲು. ಆಗ ಒಬ್ಬರು ಬಂದು ಕಮೆಂಟ್ ಮಾಡಿದ್ದಾರೆ. ಯಾರಪ್ಪ ಅಂದರೆ ಸಂದೀಪ್ ಅಂತ. ಯಪ್ಪ ಭಗವಂತ, ಏನು ಗುರು ಅಷ್ಟುದ್ದ ಮಾಡಿದ್ಯಾ ಕಮೆಂಟು, ನಮ್ಮ ತಾಯಣೆ ನೀನು ಏನು ಮಾಡಿದ್ಯಾ ನಮ್ಮ ತಾಯಣೆ ನನಗಂತೂ ಅರ್ಥ ಆಗಲಿಲ್ಲ ಸ್ವಾಮಿ. ಹಾಂ, ಎಷ್ಟೋ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಭವಿಷ್ಯ ನೀನು ನೋಡಿಲ್ಲ ಅನಿಸುತ್ತೆ. ನೋಡ್ತಿದ್ದಕ್ಕೆ ಸುಮಾರು ಒಂದಷ್ಟು ಕಮೆಂಟ್ ಮಾಡಿದೀಯಾ ಒಂದೇ ಟಾಪಿಕ್ ಆಗಿ. ಗುರು, ನಾವು ಅಷ್ಟು ಇಂಟೆಲಿಜೆಂಟ್ ಅಲ್ಲಮ್ಮ. ನಿಜ ಹೇಳ್ಬೇಕಂದ್ರೆ ನನಗೆ ಇಂಗ್ಲೀಷು ಅಷ್ಟು ಓದೋದಕ್ಕೆ ಬರೆಯೋದಕ್ಕೆ ಬರೋಲ್ಲ ತಂದೆ. ದಯವಿಟ್ಟು ಕಮೆಂಟ್ ಮಾಡೋಂಗಿದ್ರೆ ಕನ್ನಡದಲ್ಲಿ ಕಮೆಂಟ್ ಮಾಡೋದು ನಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದೇ ರೀತಿಯಾಗಿ ನಾವು ರಿಪ್ಲೈ ಮಾಡ್ತೀವಿ. ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೆ ಅದೇ ರೀತಿಯಾಗಿ ಒಂದು ವ್ಲಾಗೇ ಮಾಡೋಣ. ಅದನ್ನು ಬಿಟ್ಬಿಟ್ಟು ಅಷ್ಟುದ್ದ ಕಮೆಂಟ್ ಮಾಡಿದೆಯಲ್ಲಪ್ಪ ಸ್ವಾಮಿ ತಂದೆ, ನಮ್ಮ ತಾಯಣ್ಣ ಒಂದು ಪದನೂ ನನಗೆ ಅರ್ಥ ಆಗಲಿಲ್ಲ. ಅದಕ್ಕೋಸ್ಕರ ರಿಪ್ಲೈ ಮಾಡೋದು, ಈ ಕಡೆ ಲೈಕ್ ಮಾಡೋದು ಏನೂ ಕೂಡ ಗೊತ್ತಿಲ್ಲ. ಅದಕ್ಕೆ ನಾನು ಸುಮ್ಮನೆ ಬಿಟ್ಬಿಟ್ಟೆ. ಏನಾದ್ರು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡು. ಏನಂದರೆ ನಮಗೆ ಇಂಗ್ಲೀಷ್ ಅಷ್ಟು ಓದೋದಕ್ಕೆ ಬರೆಯೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಅದೇನನ್ನೋದು ಗೊತ್ತಿಲ್ಲ, ಇಂಗ್ಲೀಷ್ ಒಂಥರ ನನ್ನ ಲೈಫಲ್ಲಿ ಒಂಥರ ಶತ್ರು ಆಗೋಯ್ತು ಅಂತಲೇ ಹೇಳ್ಬೋದು. ಆ ಥರ ಆಗೋಯ್ತು ನನ್ನ ಲೈಫಲ್ಲಿ. ಇಂಗ್ಲೀಷ್ ನನ್ಗೆ ಓದೋದಕ್ಕೆ ಬರೆಯೋದಕ್ಕಾಗಲಿ ಬರೋದಿಲ್ಲ. ಅದಕ್ಕಾಗಿ ದಯವಿಟ್ಟು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನೀವೇನಾನ ಕಮೆಂಟ್ ಮಾಡಬೇಕಂತ ಒಂದು ಆಸೆ ಇದ್ದರೆ ದಯವಿಟ್ಟು ಒಂದು ಕನ್ನಡದಲ್ಲಿ ಕಮೆಂಟ್ ಮಾಡಿ, ನಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಇಂಗ್ಲೀಷಲ್ಲಿ ಏನಾದ್ರು ನೀವು ಮಾಡಿದ್ರೆ ನಮ್ಮ ತಾಯಣೆ ನಮಗಂತೂ ಬರೋದಿಲ್ಲ. ಅಷ್ಟೊಂದು ಇಂಗ್ಲೀಷ್ ಅಂದರೆ ನಂಗೆ ಅಷ್ಟಕ್ಕಷ್ಟೇ. ಕನ್ನಡ ಆದರೆ ಸ್ವಲ್ಪ ಓದ್ತೀವಿ, ಅದೇ ರೀತಿಯಾಗಿ ರಿಪ್ಲೈ ಮಾಡ್ತೀವಿ. ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ಬ್ಲಾಗೇ ಮಾಡೋಣ. ಇದೇ ರೀತಿಯಾಗಿ ನಮ್ಮ ಹೈಸ್ಕೂಲಲ್ಲಿ ಬಂದು ಇಂಗ್ಲೀಷ್ ಮೇಷ್ಟ್ರು ಇದ್ದರು, ತುಂಬ ಒಳ್ಳೆಯವರು. ಹೋದ ವರ್ಷ ಏನೋ ಹೊಗೆ ಹಾಕೊಂಡ್ರು, ಅಂದರೆ ಹೋಗ್ಬಿಟ್ರು ಮೇಲಕ. ಅವರು ತುಂಬ ಎಷ್ಟು ಒಳ್ಳೆಯವರು ಅಂತ ಹೇಳಿದ್ರೆ, ಒಂದು ಕಡೆಯಿಂದ ಕ್ವಶನ್ ಕೇಳ್ಕೊಂಡು ಬರೋರು. ಆಲ್ಮೋಸ್ಟ್ ಅಲ್ಲ ನಮ್ಮ ಸ್ಕೂಲಲ್ಲಿ ಬಂದು ಒಂದು ಕಡೆಯಿಂದ ಕ್ವಶನ್ ಕೇಳ್ಕೊಂಡು ಬರೋರು. ಆ ರೀತಿಯಾಗಿ ಕ್ವಶನ್ನ ಕೇಳ್ಕೊಂಡು ಬಂದಮೇಲೆ ನಾನು ಕೂಡ ಇನ್ನು ಈ ಕಡೆ ಒಂದು ಕಡೆ ಬಂದು ಆಲ್ಮೋಸ್ಟು ಗರ್ಲ್ಸ್ ಕೂತಿರೋರು, ಈ ಕಡೆ ಬಂದು ನಾವು ಕೂತಿರೋರಿ. ನಾವು ಕೇಳಬೇಕಾ, ನಾವು ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತೂ ಅಲ್ಲ, ನಾವು ಏನಿದ್ರು ಲಾಸ್ಟ್ ಬೆಂಚ್ ಸ್ಟೂಡೆಂಟು. ಆ ಲಾಸ್ಟ್ ಬೆಂಚ್ ಸ್ಟೂಡೆಂಟಲ್ಲಿ ಒಂದು ಕಡೆಯಿಂದ ಕ್ವಶನ್ಗಳನ್ನ ಕೇಳ್ಕೊಂಡು ಬಂದಾಗ ನಾನು ಕೂಡ ಹುಡುಗಿರ ಮುಂದೆ ಮಾನ ಹೋಗುತ್ತೆ ಅಂತ ನಾನು ಕೂಡ ಸ್ಟೈಲಾಗಿ ಎದ್ದು ನಿಂತ್ಕೊತಾ ಇದ್ದೆ. ಆ ರೀತಿಯಾಗಿ ಎದ್ದು ನಿಂತ್ಕೊಂಡಾಗ ನಮ್ಮ ಮೇಷ್ಟ್ರು ಬಂದು ಪಾಠ ಇದು ಕ್ವಶನ್ನ ಕೇಳ್ತಾ ಇರಲಿಲ್ಲ. ಏನು ಕೇಳ್ತಾ ಇದ್ರು ಗೊತ್ತಾ? ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಕ್ವಶನ್ನ ಕೇಳ್ಕೊಂಬತ್ತಾ ಇದ್ರೆ ನನ್ನನ್ನು ಮಾತ್ರ ಕೇಳ್ತಾ ಇರಲಿಲ್ಲ. ದೇವ್ರಂತವ್ರು, ಅವ್ರ ಹೊಟ್ಟೆ ತಣ್ಣಗಿರಲಿ, ಅವರು ಸ್ವರ್ಗದಲ್ಲಿರಲಿ. ಏನಂದರೆ ನಾನು ಕೂಡ ಸ್ಟೈಲಾಗಿ ಎದ್ದು ನಿಂತ್ಕೊತ ಇದ್ದೆ, ಹುಡುಗಿರ ಮುಂದೆ ಮಾನ ಹೋಗುತ್ತೆ ಅಂತ. ನಮ್ಗೆ ಆಲ್ಮೋಸ್ಟ್ ಆಲ್ ಅವ್ರು ಏನು ಕ್ವಶನ್ ಕೇಳ್ತಾರೋ ನಮ್ಮ ತಾಯಿನ ನಮಗಂತೂ ಗೊತ್ತಿರಲ್ಲ. ಆದರೂ ಕೂಡ ಒಂದು ಬಿಲ್ಟಪ್ ಆಗಿ ನಾನು ಎದ್ದು ನಿಂತ್ಕೊತ ಇದ್ದೆ. ಎದ್ದು ನಿಂತ್ಕೊಂಡಾಗ ನಮ್ಮ ಮೇಷ್ಟ್ರು ಹೇಳ್ತಾ ಇದ್ದು ಒಂದೇ ಮಾತು, ಏನಪ್ಪ ಅಂದರೆ, ವೆಂಕಟೇಶ, ಈ ಒಂದು ಕ್ವಶನ್ಗೆ ನೀನು ಆನ್ಸರ್ ಗೊತ್ತಿಲ್ಲ ಅಂತ ನನ್ಗೆ ಗೊತ್ತು ತಂದೆ, ನೀನು ಕೂತ್ಕೊಳ್ಳಪ್ಪ ತೋಟದಲ್ಲಿ ಆರಾಮಾಗಿ ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿರೋಗಪ್ಪ ಅಂತ ಹೇಳೋರು. ಅಂಥ ದೇವ್ರಂಥ ಒಂದು ಮೇಷ್ಟ್ರು ಈ ಭೂಮಿ ಮೇಲೆ ಪ್ರಪಂಚದ ಮೇಲೆ ಇನ್ನು ಮತ್ತೊಮ್ಮೆ ಸಿಗ್ತಾರೋ ಇಲ್ಲ ನಂಗೆ ಗೊತ್ತಿಲ್ಲ. ಅಷ್ಟು ತುಂಬ ಒಳ್ಳೆಯವರು ನಮ್ಮ ಮೇಷ್ಟ್ರು. ಆ ಒಂದು ಮೇಷ್ಟ್ರಿಗೆ ಅರ್ಥ ಆಗಿದೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಿನ್ನೂ ಅರ್ಥ ಆಗಿಲ್ಲ. ಎಷ್ಟೋ ಒಂದು ವೀಡಿಯೋನಲ್ಲಿ ಹೇಳಿದ್ದೀನಿ, ನನಗೆ ಇಂಗ್ಲೀಷ್ ಓದೋಕೆ ಬರೋದಿಲ್ಲ, ದಯವಿಟ್ಟು ಕನ್ನಡದಲ್ಲಿ ಕಮೆಂಟ್ ಮಾಡಿ ಮಾಡಿ ಅಂತ. ಆದರೂ ಕೂಡ ಕೇಳೋದಿಲ್ಲ. ಏನು ಮಾಡ್ತೀರಾ, ಮಾಡೇ ಮಾಡ್ತಾರೆ. ಆಶಾ ಶುದ್ಧ ನಮ್ಮ ತಾಯಣ್ಣ ಒಂದು ನನ್ಗೆ ಅರ್ಥ ಆಗಿಲ್ಲಪ್ಪ ಸಂದೀಪ, ನೀನು ಏನು ಮಾಡಿದ್ಯಾ ಒಂದು ಗೊತ್ತಾಗಿಲ್ಲ. ಅದು ಬೇರೆ, ಅದ್ರ ಜೊತೆಗೆ ಬೊಂಬೆಗಳು ಬೇರೆ ಹಾಕಿದ್ಯಾ, ಅದೇನಕ್ಕೆ ಹಾಕಿದ್ಯೋ ಅದೇನಕ್ಕೆ ಬಿಟ್ಟಿದ್ಯೋ ನನಗಂತೂ ಗೊತ್ತಿಲ್ಲ ತಂದೆ. ನೀನೇ ನಾನು ಈ ವಿಡಿಯೋ ನೋಡಿದ್ರೆ ಮತ್ತೆ ಕನ್ನಡದಲ್ಲಿ ಕಮೆಂಟ್ ಮಾಡೋ, ರಿಪ್ಲೈ ಮಾಡೋಣ. ಓಕೆ ಫ್ರೆಂಡ್ಸ್, ಸಂದೀಪನ ಕತೆ ಹೇಳ್ಕೊಂಡು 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 ಇವತ್ತು ತೋಟ ಗಂಟ ಬಂದೆ, ತೊಂಡೆ ಗಿಡ ತೋಟ ಗಂಟ ಬಂದೆ. ಏನಂದ್ರೆ ಪರವಾಗಿಲ್ಲ, ಒಂದು ಕೊರ್ರೆ ಏನೋ ಸಿಕ್ಕಿದೆ. ಇಷ್ಟು ಸಿಕ್ಕಿದೆಯಾ ಸಿಗುತ್ತಾ ಇಲ್ಲೋ ಅಂತ ಅಂದ್ಕೊಂಡಿದ್ದೆ ಶಾಂಪಲ್ಗೆ. ಪರವಾಗಿಲ್ಲ. ತೊಂಡೆಕಾಯಿ ಮೂಟೆ ನೋಡಿ ನಮ್ಮ ಒಂದು ತೋಟದಲ್ಲಿ ಸರಿ ಸುಮಾರು ಒಂದು 3 ವರ್ಷ ಆಯಿತು ಕಣ್ರಿ.
ಸರಿ ಸುಮಾರು ಒಂದು 3 ವರ್ಷ ಆಯಿತು ನಮ್ಮ ತೋಟದಲ್ಲಿ ತೊಂಡೆಕಾಯಿನ ನೋಡಿ. ಇವತ್ತು ಒಂದು ಕೊರ್ರೆ ಸಿಕ್ಕಿದೆ ಶಾಂಪಲ್ಲು, ಪರವಾಗಿಲ್ಲ. ರೇಟ್ಗಳು ಬಂದು ಹಾಗೆ ಬೆಲೆ ಕೇಳ್ಬೋದು ನೀವು, ಇವಾಗ ಸುಮಾರು ಒಂದು 30-35 ರೂಪಾಯಿ ಇದೆ ಕೆಜಿ. ಪರವಾಗಿಲ್ಲ, ಅಷ್ಟು ಹೋದರೆ ಏನು ಲಾಸ್ ಇಲ್ಲ. ತೊಂಡೆಕಾಯಿನಲ್ಲಿ ಮಾತ್ರ ಅಷ್ಟು ಹೋದ್ರೆ ಏನು ಲಾಸ್ ಇಲ್ಲ. ಕೆಜಿ 8 ರೂಪಾಯಿ 10 ರೂಪಾಯಿ ಹೋದರೂ ಕೂಡ ಇದರಲ್ಲಿ ಲಾಸ್ ಬರೋದಿಲ್ಲ ಕಣ್ರಿ. ಅಂಥದ್ದು 30-35 ಗಂಟೆ ಇದೆ. ಇವತ್ತು ಶಾಂಪಲ್ ಬೇರೆ ಕಳಿಸ್ತಾ ಇದ್ದೀವಿ. ಇನ್ನು ನೋಡೋಣ ನಮ್ಮ ಮನೆ ಬರೋ ಸಂಜೆ ಏನಾಗುತ್ತೋ ಗೊತ್ತಿಲ್ಲ. ಓಕೆ, ಇನ್ನು ಇದನ್ನು ಗಾಡಿಗೆ ಡೆಲಿವರಿ ಕೊಡಬೇಕು. ಗಾಡಿಗೆ ಡೆಲಿವರಿ ಕೊಟ್ಬಿಟ್ಟು ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಓಕೆ, ಇವೆಲ್ಲ ಏನೋ ಜಾಸ್ತಿ ತೂಕ ಬರೋದಿಲ್ಲ, ಅಮ್ಮಮ್ಮ ಅಂದರೆ ಒಂದು 100 kg ಬರ್ಬೋದು. ಇದೊಂದು 100 kg, ಮತ್ತು ಇದೊಂದು ಸರಿ ಸುಮಾರು ಒಂದು 20-25 kg ಬರುತ್ತೆ ಅಷ್ಟೇ ಈ ಒಂದು ಕೊರ್ರೆ. ಏನು ಗುರು ಸ್ಕೇಲ್ ಮೇಲೇ ಇಕ್ಕಿಲ್ಲ, ಪರ್ಫೆಕ್ಟಾಗಿ ಹೇಳ್ತೀರಿ, ಪರ್ಫೆಕ್ಟಾಗಿ ಹೇಳ್ತಾ ಇದೆಯಾ ಅಂತ ತಿಳ್ಕೊಂಡಿರ್ಬೋದು. ಏನಂದರೆ ನಾವು ಏನಾದರೂ ಆ ಮೂಟೆ ನೋಡಿಸೋಕೆ ನಾವು ಹೇಳ್ತೀವಿ, ಒಂದು 100 ಗ್ರಾಮ್ ಜಾಸ್ತಿ ಆಗ್ಬೋದು, ಒಂದು 100 ಗ್ರಾಮ್ ಕಡಿಮೆ ಆಗ್ಬೋದು, ಪರ್ಫೆಕ್ಟಾಗಿ ಇಷ್ಟೇ ಬರುತ್ತೆ ಅಂತ ನಾವು ಹೇಳ್ತೀವಿ ಕಣ್ರಿ. ಯಾಕಂತ ಹೇಳಿದ್ರೆ ಊಟದಾಗಿಂದ ಈ ಥರ ಒಂದು ಮೂಟೆಗಳು ನಮ್ಮ ಲೈಫಲ್ಲಿ ಎಷ್ಟು ಎತ್ತಿಲ್ಲ ಅಲ್ವಾ. ಇದ್ರ ಊಟ ನೋಡೋಸಕ್ನೆ ಇಷ್ಟೇ kg ಬರುತ್ತೆ ಅಂತ ನಾವು ಹೇಳ್ತೀವಿ. ಓಕೆ ಫ್ರೆಂಡ್ಸ್, ಇದನ್ನು ಗಾಡಿ ಡೆಲಿವರಿ ಕೊಟ್ಬಿಟ್ಟು ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಓಕೆ ಫ್ರೆಂಡ್ಸ್, ನನ್ನ ಮೂಟೆಗಳೆಲ್ಲ ಎತ್ಕೊಂಬಂದು ಹಾಕಿದ್ದಾಯಿತು. ಇನ್ನೇನು ಗಾಡಿ ಇಲ್ಲೇ ಇದೆ, ಹಾಕ್ಕೊಂಡು ಹೋಗುತ್ತೆ. ಓಕೆ, ಈ ಕಡೆ ಬಂದು ನಾನು ಕೂಡ ತುಂಬ ದಿನ ಆಯಿತು. ಬನ್ನಿ, ಏನೇನು ಬೆಳೆ ಬೆಳೆದಿದ್ದಾರೆ ನೋಡ್ಕೊಬರೋಣ. ಬೀನ್ಸ್ ಹಾಕಿದ್ರು ಆಲ್ಮೋಸ್ಟ್. ಏತ್ನಿದು ಬಾಯ್ ಕುಟಿಂಗ ಹೆಂಗೆ? ಹಾಂ, ಏ ಓರಲ್ಲ ಪಾಪ, ನಮ್ಮ ಮೇಪರ್ಕೊಂಡು ನಾನು ಅದಕ್ಕೇನೋ ಪಟ್ಟಿಗ್ರೆ ಹೇಳುವ. ನೋಡಿ, ನಮ್ಮ ಚಪ್ರ ಯಾವಾಗ ಹಿಂಗೆ ಕವರ್ ಆಗೋದು. ಇದು ಹಳೇ ಗಿಡ, ಈ ರೀತಿಯಾಗಿ ಚಪ್ರ ಕವರ್ ಆಗುತ್ತೆ. ಅಂದರೆ ತೊಂಡೆಕಾಯಿ. ಆ ಕಡೆ ಬಂದು ಸೋಸೆಕಾಯಿತು ಕೊಯ್ದಾಕಿದ್ರು, ಅದಕ್ಕೇನು ಬೆಳೆ ಹಾಕಿದಾರೋ ಗೊತ್ತಿಲ್ಲ. ನೋಡ್ಕೊಂಡು ಹಾಗೆ ಬರೋಣ ಬನ್ನಿ. ಯಾರಿದು ನಮಗೆ ಅಡ್ಡ ಹಾಕಿದ್ದಾರೆ? ಅಡ್ಡ ಹಾಕಿದರೆ ನಾವು ದಾಟ್ಕೊಂಡು ಹೋಗೋಣ ಅಲ್ವಾ? ಟಣ್ ಟಡನ್. ಏನೋ ಗೊಬ್ಬರ ಹಾಕಿದಾರಪ್ಪ, ಏನೋ ಬೆಡ್ಗಳೆಲ್ಲ ಹಾಕೋ ಮೂಮೆಂಟ್ ಇದೆ ವಾತಾವರಣ. ಏನು ಗೊಬ್ಬರ ಇದು? ವಾಸನೆ ಬಿಡ್ತಾ ಇದೆ. ಕೋಳಿ ಗೊಬ್ಬರನ? ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ ಅಲ್ಲ, ಸಗಣಿ ಗೊಬ್ಬರ.
ಏನು ವಾಸನೆ ಹೊಡಿತಾ ಇದೆ, ಯಾವ ಗೊಬ್ಬರನೋ ಇದು, ಸಿಕ್ಕಾಪಟ್ಟೆ ಸ್ಮೆಲ್. 12 ಅಡಿಗೆ ಒಂದು ಸಾಲು ಹಾಕಿದ್ದಾರೆ, ಮೋಸ್ಟ್ಲಿ ಹಾಗಲಕಾಯಿ ಉಣ್ಬೋದು. ಈ ಬೆಡ್ಗಳು ನೋಡ್ರೆ ಸಾಕು ನಮ್ಗೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಅಲ್ವಾ? ಯಾಕಂದರೆ ಹುಟ್ದಾಗಿಂದ ಇದ್ರಾಗೆ ತುಳುಗಿ ಮುಳುಗಿ ಕುಳ್ತೋಗಿದ್ದೀವಿ, ಇನ್ನು ಬೆಳೆ ಇಕ್ಕಿಲ್ಲ ಇವರು. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಹಾಗಲಕಾಯಿ ನಾನು ಉಣ್ಬೋದು ಭವಿಷ್ಯ. ಗೆಸ್ಸಿಂಗ್ ಹಂಗೆ ಇದೆ. 12 ಅಡಿಗೆ ಒಂದು ಸಾಲು ಕಲ್ಲಿಂದ ಕಲ್ಲಿಗೆ, ಮೋಸ್ಟ್ಲಿ ಹಾಗಲಕಾಯಿಗೆ ಇರ್ಬೋದು ಗೇರ್ಬಟ್. ಓಕೆ, ನಾವು ಕೂಡ ಹಾಗಲಕಾಯಿ ಬೆಳೀತಾ ಇದ್ದೀವಿ, ಇವರು ಕೂಡ ಹಾಗಲಕಾಯಿ ಬೆಳೀತಾ ಇದ್ದಾರೆ. ನಮ್ಮಿಬ್ಬರಿಗೂ ಪೈಪೋಟಿ ಬಿದ್ದರೂ ಬೀಳ್ಬೋದು, ಇದೇನ ಭವಿಷ್ಯ ಹಾಗಲಕಾಯಿ ಆದರೆ ಅಲ್ವಾ? ದೂರ ವಾಸನೆ ಹೊಡಿತಾ ಇದೆ, ಏನು ಗೊಬ್ಬರ ಅನ್ನೋದು ಗೊತ್ತಿಲ್ಲ ಇದು, ಯಾವ ಕಾಲದಿಂದ ಮುಚ್ಚಿಟ್ಟಿದ್ರು ಈ ಗೊಬ್ಬರನ. ದುರ್ವಾಸನೆ, ಛೀ. ಏ ಸಗಣಿನೆಲ್ಲ ಆ ಥರ ಅನ್ಬೇಡ್ದಪ್ಪ. ಇಲ್ಲ ಫ್ರೆಂಡ್ಸ್, ಇವ್ರೇನೋ ಮಿಸ್ಟೇಕ್. ಓಹೋಹೋ, ನೋಡಿ ಇಲ್ಲಿದೆ ಐಡಿಯಾ. ಏನಿದು ಅಂದಿದೇನ ಗೊಬ್ಬರನ? ಈ ಪಾಟಿ ದುರ್ವಾಸನೆ ಹೊಡಿತೈತಲ್ಲ, ಹಸುದ ಅಂದಿದ? ಅಂದಿದ್ದು ಇಷ್ಟು ದಪ್ಪ ಲದ್ದಿ ಬೀಳೋದಿಲ್ಲ, ಹಸುದೆ ಏನೋ ದುರ್ವಾಸನೆ ಏನೋ ಇದು. ಓಕೆ, ನೆಲಕ್ಕೆ ಭೂಮಿಗೆ ಯಾವ ದುರ್ವಾಸನೆ ಆದರೆ ಏನು, ಏನಾದರೆ ಏನು, ಒಳ್ಳೆ ತಾಕತ್ತಿರ್ಬೇಕಲ್ಪ, ಅದಕ್ಕೋಸ್ಕರ ಹಾಕವ್ರಿ. ಓಕೆ, ಬೀನ್ಸ್ ಹೇಗೆ ಬಂದಿದೆ ನೋಡೋಣ ಬನ್ನಿ. ಹೂವು ಪಿಂದಿ ಬಂದಾಗ ಆಲ್ಮೋಸ್ಟ್ ಆಲ್ ನಾವು ಬಂದಿದ್ದು ಅಲ್ವಾ, ನಾವು ನೀವೆಲ್ಲ. ಬೀನ್ಸ್ ಹೇಗೆ ಕಾಯ್ಬಿಟ್ಟಿದೆ ನೋಡೋಣ. ಇವ್ರು ಸಣ್ಣ ಗಿಡ ಇದ್ದಾಗ ಬೀನ್ಸ್ ಬಂದು ರೇಟ್ ಎಷ್ಟು ಗೊತ್ತಾ? ಮಣ ಬಂದು 1000 ರೂಪಾಯಿ ಇತ್ತು, ಇವಾಗ 500 ರೂಪಾಯಿ 600 ರೂಪಾಯಿಗೆ ಬಂದಿದೆ. ನಮ್ಮ ರೈತರ ಬಾಳೆ ಅಷ್ಟು, ಏನೂ ಮಾಡೋಕ್ಕಾಗಲ್ಲ. ಯಾರೋ ಹಣೆ ಬರ ಚೆನ್ನಾಗಿದ್ದಾಗ ಮಾತ್ರ ಒಳ್ಳೆ ಬೆಲೆ ಸಿಗೋದು. ಏನಂತ ಗಿಡ ಹೆವಿ ಆಗಿಲ್ಲ, ಸಾಧಾರಣ ಆಗಿದೆ. ಕಾಪಿ ರೋಗ ಆಲ್ರೆಡಿ ಬಿದ್ದಿದೆ, ಔಷಧಿ ಹೊಡೆದು ಮೇಂಟೈನ್ ಮಾಡಿಲ್ಲ. ಯಾವುದಿದು? ಹರಿಕಾಟ ವೈಟಾ? ಹರಿಕಾಟ್, ಹರಿಕಾಟ್ ಬೀನ್ಸ್ ಹಾಕಿರೋದು ಇವರು, ವೈಟ್ ಅಂತೂ ಅಲ್ಲ. ಕಾಪಿ ರೋಗ ಆಲ್ರೆಡಿ ತುಂಬಿ ತುಳುಕ್ಲಾಡ್ತಾ ಇದೆ. ಯಾವುದಪ್ಪ ಕಾಪಿ ರೋಗ ಅಂತೀರಾ? ನೋಡ್ರಿ, ಇದೆ ಎಲ್ಲ ಹಿಂಗೆ ಕಾಣಿಸ್ತಾ ಇದೆ ನೋಡಿ, ಇದೇ ಕಾಪಿ ರೋಗ. ಇದು ಬಂದರೆ ಕಂಟ್ರೋಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ಹಿಂಗಿರ್ಬೇಕೆಲೆ, ಹಿಂಗಿದ್ರೆ ಪರವಾಗಿಲ್ಲ. ಈಗ ಏನಾದ್ರು ಬಂದೈತಂದರೆ ಕಾಫಿ ರೋಗ ಎಂಟ್ರಿ ಕೊಟ್ಟಿದ್ದೆ ತೋಟಕ್ಕೆ ಅಂತ ಅರ್ಥ. ಅದಕ್ಕಿಂತ ಮುಂಚೆ ನಾವು ಔಷಧಿಗಳನ್ನ ಹೊಡ್ಕೊಂಡು ಮೇಂಟೈನ್ ಮಾಡಬೇಕು.
ನೋಡಿ, ಇನ್ನು ಇವಾಗ ವೈರಸ್ ಸ್ಪ್ರೆಡ್ ಆಗ್ತಾ ಇದೆ ಒಂದೊಂದು ಗಿಡಕ್ಕೆ ಒಂದೊಂದು ಗಿಡಕ್ಕೆ. ನೋಡಿ ಇಲ್ಲಿ ಬಂದಿದೆಯಾ, ನೆಕ್ಸ್ಟು ಈ ಕಡೆ ಬನ್ನಿ ನೋಡಿ, ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ವೈರಸ್ ಇವಾಗ ತಾನೇ ಬಂದು ಸ್ಪ್ರೆಡ್ ಆಗ್ತಾ ಇರೋದು. ಇವಾಗ ಏನಾರು ಕಂಟ್ರೋಲ್ ಮಾಡಿದ್ರೆ ಪರವಾಗಿಲ್ಲ. ಕಾಯಿ ಬಂದು ಪಿಚ್ಚೆ ಅಂತ ಲಾಂಗ್ ಏನಿಲ್ಲ, ಲಂತಿಲ್ಲ, ಕಾಯಿ ಕೂಡ ಬಂದು ಪಿಚ್ಚೆ ನೋಡಿ. ಇದೇ ರೀತಿಯಾಗಿ ಅಟ್ಯಾಕ್ ಆಗಿ ಆಗಿ ಈ ಗ್ರೀನ್ ಎಲೆಗಳೇನು ಕಾಣಿಸ್ತಾ ಇದೆ ನಿಮ್ಗೆ, ಕಂಟ್ರೋಲ್ ಮಾಡಿಲ್ಲ ಅಂದರೆ ಈ ಗ್ರೀನ್ ಎಲೆ ಎಲ್ಲ ಬಂದು ಈ ಥರ ಗ್ರೀನ್ ಎಲೆ ಎಲ್ಲ ಬಂದು ಈ ರೀತಿಯಾಗಿ ಆಗ್ಬಿಡುತ್ತೆ. ಕಾಫಿ ರೋಗ, ಬೆಂಕಿ ರೋಗ ಎರಡೂ ಇದೆ, ಎರಡು ಕೂಡ ಕಂಟ್ರೋಲ್ ಮಾಡಬೇಕು. ಕಾಫಿ ರೋಗ ಇದು, ಬೆಂಕಿ ರೋಗ ಬಂದು ಇದು ಸುಂಡ್ರ್ಕೊಂಡು ಹೋಗ್ಬಿಡುತ್ತೆ ಎಲೆಗಳೆಲ್ಲ. ಹಾಗಾಗಿ ಔಷಧಿಗಳನ್ನ ನೋಡ್ಕೊಳ್ಬೇಕು, ಮೇಂಟೈನ್ ಮಾಡಬೇಕು. ಅದಾದಮೇಲೆ ರಂಗೋಲಿ ಕೂಡ ಇದೆ ನೋಡಿ. ರಂಗೋಲಿ ಈ ಥರ ರಂಗೋಲಿ ಥರ ಇದೆಯಲ್ಲ, ಈ ಥರ ರಂಗೋಲಿ ಥರ ಇದ್ದರೆ ಇದು ರಂಗೋಲಿ ಅಂತ ನಾವು ಕರಿತೀವಿ. ರಂಗೋಲಿ ಹುಳು ಕೂಡ ಇದೆ. ಇವೆರಡು ಕಂಟ್ರೋಲ್ ಮಾಡ್ಕೋಬೇಕು ಇವರು. ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಮಾಡ್ಕೊಂಡಿಲ್ಲ ಅಂದರೆ ಅಷ್ಟೇ. ಏನು ಟಾಪ್ ಏನು ಕವರ್ ಆಗಿಲ್ಲ ಅಂತ ಹೇಳ್ಕೊಳೋಷ್ಟು ರಿಸಲ್ಟ್ ಏನಿಲ್ಲ. ಒಂದು 50-50 ಅಷ್ಟೇ, 100ಕ್ಕೆ 100 ಇಲ್ಲ, 50-50 ಮೇಂಟೈನ್ ಮಾಡಿಲ್ಲ. ಆಲ್ಮೋಸ್ಟ್ ಇಷ್ಟೊತ್ತಿಗೆಲ್ಲ ಚಪ್ರ ಕಂಬಿ ಅಂತ ಕಾಣಿಸ್ಬಾರ್ದಿತ್ತು, ಕ್ಲೀನಾಗಿ ಚಪ್ರ ಬಂದು ಕವರ್ ಆಗಬೇಕಾಗಿತ್ತು. ಓಕೆ, ಅವ್ರ ಬೆಳೆ ಅವ್ರಿಗೆ ಇಷ್ಟ, ನಮ್ಗೆ ಯಾಕೆ, ಬನ್ನಿ. ಓಕೆ ಫ್ರೆಂಡ್ಸ್, ನಮ್ಮ ಮನೆ ಕಡೆ ಹೊರಡೋಣ, ನಮ್ಮ ಪಾಡಕ್ಕೆ ನಮ್ಮ ತೋಟ ಕಡೆ ಹೊರಡೋಣ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮಿಗೆ ನಾಶ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.